ನಮಸ್ಕಾರ. ಈ ರಾಶಿಯವರು ಖಂಡಿತವಾಗ್ಲೂ ಈ ವಯಸ್ಸಿನಲ್ಲಿ ಕೋಟ್ಯಾಧಿಪತಿಗಳು ಆಗೇ ಆಗ್ತಾರೆ. ಅವ್ರಿಗೆ ಗೊತ್ತಿರಲ್ಲ ನಾನು ಕೋಟ್ಯಾಧಿಪತಿ ಈ ವಯಸ್ಸಿನಲ್ಲಿ ಆಗ್ತೀನಿ ಅಂತ. ಖಂಡಿತವಾಗ್ಲೂ ಆ ರಾಶಿ ಅವರಿಗೆ ಗೊತ್ತಿರಲ್ಲ. ಅವರು ಆದಾಗ, ಅವ್ರು ಲಕ್ಷಾಧಿಪತಿ, ಅವರು ಕೋಟ್ಯಾಧಿಪತಿ ಆದಾಗ, ಕರೆಕ್ಟಲ್ಲ, ಯಾರೋ ಒಂದು ಯೂಟ್ಯೂಬಲ್ಲಿ ವಿಡಿಯೋ ನೋಡಿದ್ದೆ, ಯಾರೋ ಒಬ್ಬರು ಜ್ಯೋತಿಷಿಗಳು ಹೇಳ್ತಿದ್ರು, ನಾವೇನು ಅನ್ಕೊಂಡ್ವಿ, ಏನೋ ಮಾಮೂಲು ರೀ, ಯೂಟ್ಯೂಬಲ್ಲಿ ಸುಮ್ಮನೆ ಬಾಯಿಗೆ ಬಂದಂಗೆ ವೀಡಿಯೋಗಳು ಮಾಡ್ತಿರ್ತಾರೆ, ಎಲ್ಲ ಆಗ್ತೀವ್ರಿ ಅಂತ ಅನ್ಕೊಂಡಿದ್ವಿ ನಾವು. ಬಟ್ಟು ಹೇಳ್ದಂಗೆ ಸತ್ಯ ಆಗ್ಬಿಡುತ್ತೆ ಕಣ್ರಿ ಅಂತಂದ್ಬಿಟ್ಟು ಮನೆಯೆಲ್ಲ ಅವ್ರಿಗವರೇ ಮಾತಾಡ್ತಿರ್ತಾರೆ ಫ್ರೆಂಡ್ಸುಗಳ ಜೊತೆಗೆ. ಯಾವ ರಾಶಿಯವರು ಗೊತ್ತಾ? ವಿಡಿಯೋ ಪೂರ್ತಿ ನೋಡಿ, ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋವನ್ನು ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ನೋಡಿ, ಈ ವೃಶ್ಚಿಕ ರಾಶಿಯವರು, ಈ ಮಕರ ರಾಶಿಯವರು, ಈ ಕುಂಭ ರಾಶಿಯವರು, ಈ ಕಟಕ ರಾಶಿಯವರು, ಈ ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರದವರು, ಈ ತುಲಾ ರಾಶಿ ವಿಶಾಖ ನಕ್ಷತ್ರದವರು, ಈ ಸಿಂಹ ರಾಶಿ ಮಘ ನಕ್ಷತ್ರದವರು, ಈ ಮೇಷರಾಶಿ ಭರಣಿ ನಕ್ಷತ್ರದವರು, ಮಿಥುನ ರಾಶಿ ಆರಿದ್ರ ನಕ್ಷತ್ರದವರು, ಈ ಕನ್ಯಾ ರಾಶಿ ಉತ್ತರ ನಕ್ಷತ್ರದವರು. ಖಂಡಿತವಾಗ್ಲೂ ಇವರಿಗೆ ಎಸ್ಪೆಷಲಿ ಈ 33ನೇ ವಯಸ್ಸಿನಿಂದ 46ನೇ ವಯಸ್ಸಿನೊಳಗಡೆ ಖಂಡಿತವಾಗ್ಲೂ ಸಿಕ್ಕಾಬಟ್ಟೆ ಲಕ್ ಸ್ಟಾರ್ಟ್ ಆಗಿಬಿಡುತ್ತೆ, ಸಿಕ್ಕಾಬಟ್ಟೆ ಅದೃಷ್ಟ ಪ್ರಾಪ್ತಿಯಾಗ್ಬಿಡುತ್ತೆ. ಹೇಳೋಕ್ಕಾಗಲ್ಲ, ಈ ರಾಶಿ ನಕ್ಷತ್ರದವರಿಗೆ ಕೋಟಿಗಟ್ಟಲೆ ಲಾಟ್ರಿ ಹೊಡೆದ್ರೂ ಹೊಡಿಬೋದು, ಕೋಟಿಗಟ್ಟಲೆ ಲಾಟ್ರಿ ಗೆಲ್ಬೋದು, ಹೇಳೋಕ್ಕಾಗಲ್ಲ ಭಗವಂತಂದು. ಯಾಕೆಂದರೆ ಈ ಎಸ್ಪೆಷಲಿ ಈ ರಾಶಿಯವರಿಗೆ ಈ ಪೀರಿಯಡಲ್ಲಿ 33ನೇ ವಯಸ್ಸಿನಿಂದ 46ನೇ ವಯಸ್ಸಿನೊಳಗಡೆ ಸಿಕ್ಕಾಪಟ್ಟೆ ಹಣ ಮಾಡಿಬಿಡ್ತಾರೆ. ಭಗವಂತ ಕೊಡ್ತಾನೆ, ಏನು ಗೊತ್ತಾ, ಅದನ್ನು ಉಳಿಸ್ಕೊಂಡು ಹೋಗಬೇಕು. ಯಾವಾಗ ಮನುಷ್ಯ ಆಸೆ ದುರಾಸೆ ಅದನ್ನು ಡಬಲ್ ಮಾಡೋಕ್ಕೋಗೋದು, ತ್ರಿಬಲ್ ಮಾಡೋಕ್ಕೋಗೋದು, ಅದನ್ನು ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ರೆ ಇನ್ನೂ ಸಿಕ್ಕಾಪಟ್ಟೆ ಬಂದ್ಬಿಡುತ್ತೆ, ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಣ, ಈ ಬಿಸ್ನೆಸ್ಗೆ ಹಾಕ್ಬಿಡೋಣ, ಆ ಬಿಸ್ನೆಸ್ಸು ಮಾಡೋಣ, ಈ ಬಿಸ್ನೆಸ್ಸು ಮಾಡೋಣ, ಮತ್ತೊಂದು ಬಿಸ್ನೆಸ್ ಮಾಡೋಣ ಅಂತ ಆಸೆ ದುರಾಸೆ ಹಿಂದೆ ಹೋದ್ರಿ ಖಂಡಿತವಾಗ್ಲೂ ಇರೋದನ್ನ ಕಳ್ಕೊಂಬಿಡ್ತೀರಾ, ಎಚ್ಚರ. ಎಸ್ಪೆಷಲಿ ಈ ರಾಶಿಯವರು ಸಿಕ್ಕಾಪಟ್ಟೆ ಬರುತ್ತೆ ದುಡ್ಡು. ಅವು ಏನು ಕೊಡ್ತಾನೋ ಭಗವಂತ ಆ ಟೈಮಲ್ಲಿ ನಿಮಗೆ ಆ ಏಜ್ನಲ್ಲಿ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾನೆ. ಕೊಟ್ಟಾಗ ಉಳಿಸ್ಕೊಬೇಕು. ಹೇಳಿಕೆ ಮಾತು ಕೇಳಿದ್ರಿ ಲಾಸ್. ಇಂಥ ಟೈಮಲ್ಲೇ ಶತ್ರುಗಳು ಕೆಲಸ ಮಾಡೋ ಟೈಮಲ್ಲಿ ನೀವು ಕೆಲಸ ಮಾಡ್ತಿರ್ತೀರಲ್ಲ ಉದ್ಯೋಗದಲ್ಲಿ ವಿಪರೀತ ಶತ್ರುಗಳಾಗ್ಬಿಡ್ತಾರೆ. ಬಿಸ್ನೆಸ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ಲಾಸ್ ಆಗಿಬಿಡ್ತೀರ. ಬಂದಿರುತ್ತೆ ದುಡ್ಡು, ಕೊಟ್ಟಿರ್ತಾನೆ ದೇವರು, ಏನು ಮಾಡ್ತೀರಾ ಅದನ್ನು ಏನೋ ಮಾಡೋಕ್ಕೋಗಿ ನೀವು ಸಿಗಾಕ್ಕೊಂಡು ದುಡ್ಡಿನಲ್ಲಿ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಮಾಡ್ಕೊಂಬಿಡ್ತೀರಾ.
ಖಂಡಿತವಾಗ್ಲೂ ಎಸ್ಪೆಷಲಿ ಈ ರಾಶಿಯವರಿಗೆ ಈ ವಯಸ್ಸಿನಲ್ಲಿ ಖಂಡಿತವಾಗ್ಲೂ ಕೋಟ್ಯಾಧಿಪತಿಗಳು ಆಗೇ ಆಗ್ತಾರೆ. ಖಂಡಿತವಾಗ್ಲೂ 100ಕ್ಕೆ ಒಂದು 50% ಆಫ್ the peoples, 100ಕ್ಕೆ 50% of the peoples especially ಇದೇ ರಾಶಿಯವರೇ ಆಗಿರ್ತಾರೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.